ನನ್ನ ಜಿಲ್ಲೆ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಬೆಡ್ಸ್ ಇನ್ನೂ ಕೂಡ ಕೊಟ್ಟಿಲ್ಲ. ಸುಮಾರು ಕಡೆ ಸುಮಾರು 10 ವರ್ಷಗಳಿಂದ ಕೊಟ್ಟಿಲ್ಲ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ Malur, ಬಂಗಾರಪೇಟೆ ಬಿಟ್ಟರೆ ಬೇರೆ ತಾಲೂಕುಗಳು ಕೊಟ್ಟೇ ಇಲ್ಲ. ಬಹಳ ಗಂಭೀರವಾದಂತ ಪ್ರಶ್ನೆ. ಏನಿವತ್ತು ವಸತಿ ಶಾಲೆಗಳಿದಾವೆ, ಇದಕ್ಕೆ ಮೂಲಭೂತ ಸೌಲಭ್ಯಗಳು, ಸವಲತ್ತುಗಳು ಏನೇನ್ ಕೊಟ್ಟಿದ್ದೀರಿ ಅಂತ ಕೇಳಿದೆ. ಅದಕ್ಕೆ ಅವರು ಬಹಳ ಸವಿಸ್ತಾರ ಉತ್ತರ ಕೊಟ್ಟಿದ್ದಾರೆ, ಬಹಳಷ್ಟು ದೊಡ್ಡದಾದಂತ ಉತ್ತರ ಕೊಟ್ಟಿದ್ದಾರೆ. ನನ್ನ ಅಭಿಪ್ರಾಯದಲ್ಲಿ ಇವುಗಳಲ್ಲಿ ಕೆಲವು ಇನ್ನೂ ಕೂಡ ಆ ವಸತಿ ಶಾಲೆಗಳಿಗೆ ನಾವು ತಲುಪಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮುಖ್ಯವಾಗಿ ಏನು ಟೀಚಿಂಗ್ ಸ್ಟಾಫ್ ಇದೆ ಅಥವಾ ನಾನ್ ಟೀಚಿಂಗ್ ಸ್ಟಾಫ್ ಇದೆ, ಇವೆಲ್ಲವೂ ಕೂಡ ಸುಮಾರು 50%ಕ್ಕಿಂತ ಹೆಚ್ಚು ಇವತ್ತು ನಾವು ಔಟ್ಸೋರ್ಸ್ ಅಲ್ಲಿ ತಗೊಳ್ತಾ ಇದ್ದೀವಿ. ಇವತ್ತು ಔಟ್ಸೋರ್ಸ್ ಅಲ್ಲಿ ತಗೊಳ್ಳೋದ್ರಿಂದ ಇವರು ಅವತ್ತು ಅವ್ರು ಏನಾಗ್ತದೆ, ಇವತ್ತು ಬಂದು ಸೇರ್ಕೊಳ್ತಾರೆ, ಜಾಬ್ ಸಿಗೋದಿಲ್ಲ, ಸೇರ್ಕೊಳ್ತಾರೆ, ಮತ್ತೆ ಅವ್ನು ಇನ್ಯಾವುದಾದ್ರೂ ಒಂದು ಜಾಬ್ ಸಿಕ್ಕಿದ್ರೆ ಮತ್ತೆ ಬಿಟ್ಟು ಹೊರಟೋಗ್ತಾನೆ. ಈ ತರದ ಒಂದು ಸಮಸ್ಯೆ ಇವತ್ತು ಎಲ್ಲ ಕಡೆ ಆಗ್ತಾ ಇದೆ. ಮತ್ತು ಔಟ್ಸೋರ್ಸ್ನವರು ಕೂಡ ಇವತ್ತು ಹೆಚ್ಚು ಆಸಕ್ತಿಯನ್ನು ತೆಗೆದುಕೊಳ್ಳೋದಿಲ್ಲ, ಅವ್ರಿಗೇನು ಕಮಿಟ್ಮೆಂಟ್ ಇರೋದಿಲ್ಲ. ಇವತ್ತು ಎಷ್ಟು ಒಳ್ಳೆ ಉದ್ದೇಶ ಇಟ್ಕೊಂಡು ಇವತ್ತು ಈ ವಸತಿ ಶಾಲೆಗಳು ಮಾಡಿದ್ದೀವಿ, ಅದಕ್ಕೆ ಇವತ್ತು ಅನುದಾನಗಳು ಕೂಡ ಸಾಕಷ್ಟು ಇದ್ರೂ ಕೂಡ ನಾವು ಇವತ್ತು ಟೀಚಿಂಗ್ ಸ್ಟಾಫ್ ಅನ್ನ ತೆಗೆದುಕೊಳ್ಬೇಕು. ಮತ್ತು ಅವ್ರ ಸ್ಯಾಲ್ರಿ ಇವತ್ತು ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಶಿಕ್ಷಕರಿಗೆ ಪ್ರತಿ ತಿಂಗಳು 1ನೇ ತಾರೀಕು ಆಗ್ಬಿಡ್ತದೆ. ಇವರಿಗೆ 1ರಿಂದ 15ನೇ ತಾರೀಕುವರೆಗೂ ಸ್ಯಾಲ್ರಿಗಳಾಗ್ತಾ ಇಲ್ಲ. ಯಾರು ವಸತಿ ಶಾಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಆ ಬೋಧಕರ ಮತ್ತು ಬೋಧಕೇತರ ಇವರು ಸಿಬ್ಬಂದಿ ಇದ್ದಾರೆ, ಇವ್ರಿಗೆ ಸ್ಯಾಲ್ರೀಸು ಕೂಡ ಬಹಳ ಡಿಲೇ ಆಗ್ತಾ ಇದೆ. ಮತ್ತು ಏನು ಸವಲತ್ತುಗಳು ಕೊಡ್ತೀವಿ ಅಂದ್ರೆ ದೊಡ್ಡ ಪಟ್ಟಿ ಇದೆ. ಆದ್ರೆ ನನ್ನ ಅಭಿಪ್ರಾಯದಲ್ಲಿ ನನ್ನ ಜಿಲ್ಲೆ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಬೆಡ್ಸ್ ಇನ್ನೂ ಕೂಡ ಕೊಟ್ಟಿಲ್ಲ. ಸುಮಾರು ಕಡೆ ಸುಮಾರು 10 ವರ್ಷಗಳಿಂದ ಕೊಟ್ಟಿಲ್ಲ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ Malur, ಬಂಗಾರಪೇಟೆ ಬಿಟ್ಟರೆ ಬೇರೆ ತಾಲೂಕುಗಳು ಕೊಟ್ಟೇ ಇಲ್ಲ ಬೆಡ್ಸು. ಮತ್ತೆ ಬಟ್ಟೆಗಳು ಕೊಡ್ತಾರೆ, ಮೇ ತಿಂಗಳಲ್ಲಿ ಪ್ರಾರಂಭ ಆಗ್ತದೆ, ಡಿಸೆಂಬರ್ ಜಾನ್ವರಿಯಲ್ಲಿ ಕೊಡ್ತಾರೆ. 22ರಲ್ಲಿ 21ರಲ್ಲಿ ಜಾನ್ವರಿಯಲ್ಲಿ ಕೊಟ್ಟರು, ಮೊನ್ನೆ ವರ್ಷ ಅಕ್ಟೋಬರ್ ಅಲ್ಲಿ ಕೊಟ್ಟರು. ಇವತ್ತೆಲ್ಲರಿಗೂ ಗೊತ್ತಿದೆ ಮೇ ತಿಂಗಳಲ್ಲಿ ಶಾಲೆ ಪ್ರಾರಂಭ ಆಗ್ತಿದೆ ವಸತಿ ಶಾಲೆಗಳಲ್ಲಿ.
ಸರಿ ಸರಿ, ಶಾರ್ಟ್ ಮಾಡಿ ಹೇಳಿ, ಮುಗಿಸಿ ಉತ್ತರ ಕೊಡ್ತಾರೆ.
ವಸತಿ ಶಾಲೆಗಳಲ್ಲಿ ಒಂದೇ ಒಂದು ನಿಮಿಷ ಅಣ್ಣ ಕೇಳ್ಬಿಡ್ತೀನಿ.
ಅಲ್ಲ, ಪ್ರಶ್ನೆ ಇಟ್ಬಿಡಿ ನೀವು, ಅದಕ್ಕೆ ಎಕ್ಸ್ಪ್ಲನೇಷನ್ ಆಮೇಲೆ ಅವರು ಕೇಳಿದ್ಮೇಲೆ ಉಪ ಪ್ರಶ್ನೆ ಕೇಳಿ.
ಇವತ್ತು ಬೆಡ್ಸ್ ಕೊಡ್ತಾ ಇಲ್ಲ, ಸಿಲೆಬಸ್ ಕೊಡ್
ಈ ಪ್ರಶ್ನೆ ಇಟ್ಬಿಡಿ, ಅವ್ರು ಉತ್ತರ ಕೊಡ್ ಸಚಿವರು.
ಅಲ್ಲ
ಮೊನ್ನೆ ಸಭಾಪತಿಗಳೇ, ಸುದೀರ್ಘವಾದಂಥ ಉತ್ತರವನ್ನು ಮಾನ್ಯ ಸದಸ್ಯರಿಗೆ ಒದಗಿಸ್ಕೊಟ್ಟಿದ್ದೇನೆ. ಅವರು ಕೇಳಿರ್ತಕ್ಕಂಥ ಸಲಹೆಗಳನ್ನು ಗಮನದಲ್ಲಿ ಇಟ್ಕೊಂಡು ಈಗಾಗಲೇ ನಾವು ಸುಧಾರಣೆ ಮಾಡೋದಕ್ಕೆ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಕೊಡೋದಕ್ಕೆ ಈ ಸಾಲದ ಆಯವ್ಯಯದಲ್ಲಿ ಕ್ರೈಸ್ತ ಸಂಸ್ಥೆಗಳಿಗೆ ಹಣನ ಒದಗಿಸ್ಕೊಟ್ಟಿದ್ದಾರೆ. ಅದರ ಅಗತ್ಯತೆ ನೋಡಿಕೊಂಡು ಏನು ಇದ್ದಾವೆ ಅದನ್ನೆಲ್ಲ ಮಾಡಲಿಕ್ಕೆ ಕ್ರಮ ವಹಿಸ್ತಾ ಇದ್ದೇವೆ. ಮತ್ತು ಇಡೀ ವಸತಿ ಶಾಲೆಗಳ ಗುಣಮಟ್ಟನ ಸುಧಾರಣೆ ಮಾಡಲಿಕ್ಕೆ ಮತ್ತು ಸೆಂಟ್ರಲ್ ಎಜುಕೇಷನ್ ಮಾಡಲಿಕ್ಕೆ ನಾವು ಆಲೋಚನೆ ಮಾಡಿ ಕಾಲೇಜುಗಳನ್ನು, CBS ಶಾಲೆಗಳನ್ನು ತೆಳಿತಕ್ಕಂಥದ್ದು, 6ರಿಂದ 10ನೇ ತರಗತಿ ಶಾಲೆಗಳನ್ನು PUCಗೆ ಇರ್ತಕ್ಕಂಥ ಮಾನ್ಯ ಸದಸ್ಯರ ಅಭಿಪ್ರಾಯಗಳೆಲ್ಲವನ್ನೂ ಕೂಡ ಈಗಾಗಲೇ ನಾವು ಚರ್ಚೆ ಮಾಡಿದ್ವಿ. ಅದು ಸೂಕ್ತವಾದಂಥ ಕ್ರಮ ತಗೊಳ್ತೀವಿ. ಇನ್ಫ್ರಾಸ್ಟ್ರಕ್ಚರನ್ನು ಡೆವಲಪ್ ಮಾಡೋದಕ್ಕೆ ಅಥವಾ ಮೇಂಟೆನೆನ್ಸ್ ಗ್ರ್ಯಾಂಟಲ್ಲಿ ಮೂಲ ಸೌಕರ್ಯಗಳು ಒದಗಿಸಲಿಕ್ಕೆ ಹಣ ಒದಗಿಸಿದ್ದೀವಿ. ಈ ಸಂದರ್ಭದಲ್ಲಿ ಅದನ್ನು ನೋಡಿಕೊಂಡು ನನ್ನ ಹಣದ ಇತಿಮಿತಿಗಳು ನೋಡಿಕೊಂಡು ಎಲ್ಲವನ್ನ ನಾನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಮಾನ್ಯ ಅಧ್ಯಕ್ಷ.
ಅಧ್ಯಕ್ಷರೇ, ಶೂಸು ಇನ್ನೂ ಕೂಡ ಕೊಟ್ಟಿಲ್ಲ.
ಬ್ಲ್ಯಾಕ್ ಶೂಸ್ ಕೊಟ್ಟಿದ್ದಾರೆ, ವೈಟ್ ಶೂಸ್ ಕೊಟ್ಟಿಲ್ಲ. ಸೋಪ್ ಬಾಕ್ಸ್ ಅಂತ ಕೊಡ್ತಾರೆ, ಸೋಪ್ ಬಾಕ್ಸು, ಟೂತ್ ಪೇಸ್ಟು, ಎಣ್ಣೆ ಇವೆಲ್ಲ ಇರ್ತವೆ, ಅದು ಇನ್ನೂ ಕೂಡ ಕೊಟ್ಟಿಲ್ಲ. ಇವೆಲ್ಲ ಕೂಡ ಬಹಳಷ್ಟು ಇನ್ನೂ ಕೂಡ ಅವ್ರಿಗೆ ಕೊಟ್ಟಿಲ್ಲ. ಆಮೇಲೆ ಕಟ್ಟಡಗಳ ನಿರ್ಮಾಣ ಕೂಡ ಇನ್ನೂ ಬಹಳ ಕಡೆ ಆಗ್ಬೇಕಾಗಿದೆ. ನಾನು ಇವರು ಇನ್ನೊಂದು ಪ್ರಶ್ನೆಯಲ್ಲಿ ಕೇಳಿದ್ದೆ, ಏನು ಬಿಡುಗಡೆ ಮಾಡಿರೋ ಅನುದಾನವೆಷ್ಟು, ಈ ಅನುದಾನವನ್ನು ಯಾವ ರೀತಿಯಾಗಿ ಬಳಕೆ ಮಾಡ್ಕೊಳ್ತಿದ್ದೀರಿ ಅಂತ. ಇದನ್ನ ನೋಡ್ತಾ ಹೋದ್ರೆ 2022-23ರಲ್ಲಿ ಹಿಂದುಳಿದ ವರ್ಗಗಳ ಶಾಲೆಗೆ ಆಯವ್ಯಯದಲ್ಲಿ 7,528 ಲಕ್ಷ ಒದಗಿಸಿದ್ದಾರೆ, ಹಣನೂ ಬಿಡುಗಡೆ ಆಗಿದೆ. ಖರ್ಚು ಎಷ್ಟಾಗಿದೆ ಅಂದ್ರೆ 4,514 ಖರ್ಚು ಮಾಡಿದ್ದಾರೆ. ಅಂದ್ರೆ 2022-23ರಲ್ಲಿ, 23-24ರಲ್ಲಿ ಹಣ ಆಯವ್ಯಯದಲ್ಲಿ ಎಷ್ಟು ಒದಗಿಸಿದ್ದಾರೆ ಅಂದ್ರೆ 20,603 ಅಂತಿದೆ. ಖರ್ಚು ಎಷ್ಟು ಮಾಡಿದ್ದಾರೆ ಅಂದ್ರೆ ನೋಡಿ, ಮಂತ್ರಿಗಳ ಕೈಯಲ್ಲಿ ಎಂತ ತಪ್ಪು ಉತ್ತರ ಕೊಡಿಸ್ತಾರೆ ಅಂದ್ರೆ 1,70,048 ಅಂತ ಹೇಳ್ತಾರೆ.
ಕೇಳಿ ಹೇಳಿ.
ಆಯವ್ಯಯದಲ್ಲಿ ಹಿಂದುಳಿದ ವರ್ಗಗಳ ವಸತಿ ಶಾಲೆ ಮತ್ತು ಕಾಲೇಜುಗಳ ನಿರ್ವಹಣೆಗೆ 20,603 ಲಕ್ಷ ಅಂತಿದೆ.
ಅಲ್ಲ ಹೇಳಿ, ಹೇಳಿ ಕೇಳಿದಿರ, ಅದಾಗಿದೆ. ಸಚಿವರು ಹೇಳಿ ಅದು ಯಾಕೆ ಹಾಗಾಗಿದೆ.
ಖರ್ಚೆಷ್ಟು ಅಂದ್ರೆ 1,70,000 ಅಂತಿದೆ.
ಕೂತ್ಕೊಳ್ಳಿ.
ಅವ್ರು ಎಲ್ಲೂ ಇರೋ ಸಲಹೆಗಳೆಲ್ಲ ಗಮನದಲ್ಲಿಟ್ಕೊಂಡು ಮೇಂಟೆನೆನ್ಸ್ ಹಣನ ಈ ಸಾರಿ ಆಯೋಗ 3-4 ವರ್ಷದಿಂದ ಕೊಟ್ಟಿರಲಿಲ್ಲ. ಈ ಸಾರಿನ 2004 2000 ಆಯವ್ಯಯದಲ್ಲಿ ಹಣ ಒದಗಿಸ್ಕೊಟ್ಟಿದ್ದಾರೆ. ಮೂಲಭೂತ ಸೌಲಭ್ಯ ಮತ್ತು ಸಮಯಕ್ಕೆ ಸರಿಯಾಗಿ ಬಟ್ಟೆ ಇರ್ಬೋದು, ಶೂಸ್ ಇರ್ಬೋದು, ಮಕ್ಕಳಿಗೆ ಪುಸ್ತಕ ಇರ್ಬೋದು, ಅದನ್ನೆಲ್ಲ ಸಮಯಕ್ಕೆ ಸರಿಯಾಗಿ ಒದಗಿಸ್ಲಿಕ್ಕೆ ಕ್ರಮ ತಗೊಳ್ತೇವೆ ಮಾನ್ಯ ಅಧ್ಯಕ್ಷ.
ಸರಿ.